ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಚಿಕ್ಕ ಏಕಾಗಿ ಏಪ್ರಿಲ್ 14 ಚಾನೆಲ್ಗೆ ಸುಸ್ವಾಗತ. ಸೊ ವಿಷಯ ಏನಪ್ಪ ಅಂದರೆ, ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ದೇವರ ನಿಂಬರಗಿ ಗ್ರಾಮದಲ್ಲಿ, ಇಲ್ಲಿ ದೇವರ ನಿಂಬರಗಿ ಗ್ರಾಮದಲ್ಲಿ ಮೊಹರಂ ಹಬ್ಬದ ಬಗ್ಗೆ ವಿಶೇಷತೆ ಕೇಳಕ್ ಬಂದಿದ್ದೀವಿ. ಇಲ್ಲಿ ಮೊಹರಂ ಹಬ್ಬ ಅಂದ್ರೆ ದೊಡ್ಡ ವಿಶೇಷತೆ ಅಂತ ಹೇಳ್ತಾರೆ. ಅಂದ್ರೆ ಏನಪ್ಪಾ ಅಂದರೆ, ಇಲ್ಲಿ ಇಂಡಿಕ್ಕಿಂತಲೂ ವಿಶೇಷತೆವಾಗಿ ಮೊಹರಂ ಹಬ್ಬ ಆಚರಣೆ ಮಾಡ್ತಾರಂತ. ಅದನ್ನ ಹಿರಿಯರಿಗೆ ಕೇಳೋಣ ಬನ್ನಿ ವೀಕ್ಷಕರೇ. ನಮಸ್ಕಾರ ಹಿರಿಯರು.
ನಮಸ್ಕಾರ. ನಮಸ್ಕಾರ.
ಇಲ್ಲಿ ಇಂಡಿಕ್ಕಿಂತಲೂ ವಿಶೇಷವಾದ ಮೊಹರಂ ಹಬ್ಬ ಮಾಡ್ತೀರಂತ ನಾವು ಕೇಳ್ಪಟ್ಟಿವು. ಅದ್ರ ಬಗ್ಗೆ ವಿಶೇಷತೆ, ಈ ಮೊಹರಂ ಹಬ್ಬ ಹೆಂಗ್ ಆಚರಣೆ ಮಾಡ್ತೀರಿ, ಇಲ್ಲಿ ಇಂಡಿಕ್ಕಿಂತಲೂ ಹೆಚ್ಚಿನ ಪ್ರಮಾಣದಲ್ಲಿ ಆಚರಣೆ ಮಾಡ್ತೀರಿ ಅಂತ ಕೇಳ್ಪಟ್ಟಿವಿ. ಅದ್ರ ಬಗ್ಗೆ ಜರ ವಿಶೇಷತೆ ನಮ್ಮ ಚಾನೆಲ್ ಕೇಳ್ತೀರಿ.
ಹೌದ್ರಿ, ಹೇಳಿ.
ಅಂತೆ ನಮ್ಮ ದೇವರ ನಿಂಬ್ರಿಯಲ್ಲಿ ನಮ್ಮ ದೇವರು ಊರಲ್ಲಿ ತಿರುಗಾಡುವುದು ಮತ್ತು ಕಲೆ ಪ್ರದರ್ಶನವನ್ನು ಅವರಿಗೆ ಪ್ರೋತ್ಸಾಹ ಕೊಟ್ಟು ನೋಡಿಕೊಳ್ಳುವ ನಮ್ಮ ಊರಿನ ಒಂದು ಅಭ್ಯಾಸವಾಗಿದೆ. ಅದಕ್ಕೆ ನಮ್ಮ ಊರ ವಿಶೇಷತೆ ಏನಂದ್ರೆ, ಕಲೆಗಳನ್ನು ಪ್ರದರ್ಶನ ಮಾಡುವುದು ಹೆಚ್ಚಿನ ಸ್ಥಾನದಲ್ಲಿರುತ್ತದೆ. ಅದರ ಸಲುವಾಗಿ ನಮ್ಮ ದೇವರ ನಿಂಬ್ರಿಗೆ ಮೊಹರಮ ಇಂಡಿಗಿಂತಲೂ ವಿಶೇಷತೆಯನ್ನು ತಂದುಕೊಟ್ಟಿದೆ. ಅದರಂತೆ ನಮ್ಮ ಊರಲ್ಲಿ ಜನರು ಬಹಳ ಒಳ್ಳೆಯ ಉತ್ತಮ ಜನರಿದ್ದಾರೆ, ದೇವರಲ್ಲಿ ಭಕ್ತಿ ಇದ್ದಾರೆ. ಎಲ್ಲರೂ ಕೂಡಿಕೊಂಡು ನಾವು ನಮ್ಮ ಮೊಹರಮ ಹಬ್ಬವನ್ನು ಬಹಳ ಉತ್ತಮ ಆಚರಣೆಯನ್ನು ಮಾಡುತ್ತೇವೆ ಅಂತ ಹೇಳಿ ನಾವು ಹೇಳ್ತೇವೆ.
ಅಂದ್ರ ಇವತ್ತಿಂದ ದೇವ್ರ ನಿಂಬರಿ ಒಳಗ ಪ್ರತಿ ವರ್ಷದಂತಂದ ಮೂಲತಃವಾಗಿ ಹಿರಿಯರು ಹಿಡ್ಕೊಂಡು ನಾವು ನೋಡ್ಕೊತ ಬಂದಿರತಕ್ಕಂಥ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಮೊಹರಂ ದೊಡ್ಡ ಹಬ್ಬ ಇದು. ನಮ್ಮ ಊರಾಗ ಯಾವಾಗ ನಮ್ಮ ಊರಾಗ ಜಾತ್ರೆ ಹೆಂಗ್ ನಡೀತಾವಲ್ಲ, ಅದಕ್ಕಿಂತ ಹೆಚ್ಚಿನ ಸಂಪೂರ್ಣವಾಗಿ ನಮ್ಮ ಊರ ಕಾರ್ಯಕ್ರಮ ಇದು ಭಾರಿ ಮೊಹರಂ. ಲಾಲ್ ಸಾಬಲಿ ಆಗಲಿ, ದಂಡಿನಪುರ ಆಗಲಿ, ಅಂತ ಕತಲಾಗಲಿ, ಎಲ್ಲ ಪ್ರತಿಯೊಂದು ಡೋಲಿ ಕಥಕ ಎಲ್ಲ ಪ್ರತಿಯೊಂದು ವಿಜೃಂಭಣೆಯಿಂದ ಮಾಡ್ತಾರೆ. ಭಕ್ತರು ಅಷ್ಟೇ ಅದಾರ. ನಮ್ಮ ಊರು ಏನು ಕಾರ್ಯಕ್ರಮಕ್ಕೆ ಯಾವ್ದಕ್ಕೂ ಅಡಚಣೆ ಯಾರು ಕೊಡಂಗಿಲ್ಲ. ಅಗದಿ ಸಹ ಸಂತೋಷದಿಂದ ನಮ್ಮ ಊರಾಗ ಎಲ್ಲ ಸಹ ಬಾಳೆನಿಂದ ಎಲ್ಲ ಲಾಲ್ ಸಾಬಲಿ ಆಗಲಿ, ದಂಡಿನಪುರ ಎಲ್ಲ ಪ್ರತಿಯೊಂದು ಕಾರ್ಯಕ್ರಮ ಏಕ್ ನಂಬರ್ ನಮ್ಮ ಊರಾಗ ಮಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಮೊಹರಂ ಹಬ್ಬದ ವಿಶೇಷ ಕಾರ್ಯಕ್ರಮಗಳು ಇಂಡಿಕ್ಕಿಂತ ಅತಿ ಹೆಚ್ಚು ವಿಜೃಂಭಣೆಯಿಂದ ನಡೆಯುವಂತ ಈ ದೇವರ ನಿಂಬರಗಿಯ ಮೊಹರಂ ಹಬ್ಬ. ಇಲ್ಲಿ ಯಾವುದೇ ಜಾತಿ ಭೇದ ಭಾವ ಅನ್ನಂಥದ್ದು ಏನು ಇನ್ನೂ ಆದರೂ ನಾನು ಕೇಳಿಪಟ್ಟಿಲ್ಲ. ಇದು ಎಲ್ಲರೂ ಯಾವುದೇ ಒಂದು ಜಾತಿಯಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಮಾಡಿರ್ತಕ್ಕಂಥ ಈ ಮೊಹರಂ ಹಬ್ಬ. ಈ ಮೊಹರಂ ಹಬ್ಬದ ಬಗ್ಗೆ ತುಂಬಾ ವಿಶೇಷತೆ ಇದೆ. ಕತಲಾಗುತ್ತೆ, ಡೋಲಿ ಕತಾಲು, ಲಾಲ್ ಸಾಬಲಿ ಕತಾಲು, ದಂಡಿಪೀರ್ ಕತಾಲು, ಕರಬಲು, ಚೌಸಾನು ಎಲ್ಲ ಅತಿ ವಿಜೃಂಭಣೆಯಿಂದ ನಡೆಸ್ತಾರೆ.
رب العالمين الرحمن الرحيم مالك يوم الدين إياك نعبد وإياك نستعين اهدنا الصراط المستقيم صراط الذين أنعمت عليهم غير المغضوب عليهم ولا الضالين. بسم الله الرحمن الرحيم. قل هو الله أحد، الله الصمد، لم يلد ولم يولد ولم يكن له.
ಹುಸೇನ್ ಬಶಾ ಕಿ ದೋಸ್ತರ ಹೋ ದಿನ್, ಹುಸೇನ್ ಬಶಾ ಕಿ ದೋಸ್ತರ ಹೋ ದಿನ್.
ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ದೇವರ ನಿಂಬರಗಿಯ ಮೊಹರಂ ಹಬ್ಬದ ಬಗ್ಗೆ ನಮ್ಮ ಹಿರಿಯರಾದಂಥವ್ರು ಚೆನ್ನಾಗಿ ತಿಳಿಸ್ಕೊಟ್ರು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.